ಎತ್ತಿನ ಹೊಳೆ ಇರ್ಬೋದು, ತಾಲೂಕು ಉಸ್ತುವಾರಿ ಸಚಿವರುಗಳಾದಂಥ ಸಂದರ್ಭದಲ್ಲಿ ಏನೆಲ್ಲ ಕೆಲಸಗಳು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅದನ್ನು ವಿವರಣೆಯಾಗಿ ಹೇಳಿದ್ದಾರೆ. ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ದೊಡ್ಡಬಳ್ಳಾಪುರ ಬಿಜೆಪಿಯ ಪದಾಧಿಕಾರಿಗಳು, ನಗರಸಭಾ ಸದಸ್ಯರು ಎಲ್ಲ ಒಟ್ಟಿಗೆ ಸೇರಿ ಕುಮಾರಣ್ಣವರಿಗೆ ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಯುವತೈತಾನಾದಂತಹ ಜನಪ್ರಿಯ ಶಾಸಕರಾದಂಥ ಧೀರಜ್ ಮುನಿರಾಜು ಅವರ ನೇತೃತ್ವದಲ್ಲಿ kumaraswamy ಅವರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಬಂಧುಗಳ, ರಾಜ್ಯ ಕಂಡಂತ ಸಾರಾಯಿ ಮನ್ನಾ, ಲಾಟ್ರಿ ಮನ್ನಾ, ರೈತರ ಸಾಲ ಮನ್ನಾ, ರಾಜ್ಯದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಇದೇ ತಿಂಗಳು ಏಪ್ರಿಲ್ 26ನೇ ತಾರೀಕು ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಲೋಕಸಭೆ ಚುನಾವಣೆಯಲ್ಲಿ chikkaballapura Lok Sabha ಕ್ಷೇತ್ರದ ಅಭ್ಯರ್ಥಿಗಳಾಗಿ ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಚುನಾವಣಾ ಕಣದಲ್ಲಿ ನಿಂತಿರ್ತಕ್ಕಂಥ Sudhakar ಅವರು ಇದೀಗ ತಾನೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಇವತ್ತು ಅದರ ಪರವಾಗಿ ದೊಡ್ಡಬಳ್ಳಾಪುರದ ಎಲ್ಲ ನನ್ನ ತಂದೆ ತಾಯಿಯರು, ಯುವಕ ಸ್ನೇಹಿತರ ಆಶೀರ್ವಾದವನ್ನು ಪಡೆಯತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ತಮ್ಮ ಮುಂದೆ ನಾನು ಬಂದು ನಿಂತಿದ್ದೇನೆ. ದೊಡ್ಡಬಳ್ಳಾಪುರಕ್ಕೂ ನನಗೂ ಯಾವ ಜನ್ಮದ ಒಂದು ಅವಿನಾಭಾವ ಸಂಬಂಧ ಇದೆ ಅಂತಕ್ಕಂಥದ್ದು ನಾನು ಹಲವಾರು ಬಾರಿ ಹೇಳಿದ್ದೇನೆ, ನನ್ನ ಬಗ್ಗೆ ನಿಮ್ಮ ಕುಟುಂಬದ ಒಬ್ಬ ಅಣ್ಣನೋ ತಮ್ಮನೋ ರೀತಿಯಲ್ಲಿ ನಾನು ತಮ್ಮ ಗ್ರಾಮಗಳಿಗೆ ಬಂದಾಗಲೂ ಪ್ರೀತಿಯನ್ನು ತೋರಿಸಿರ್ತಕ್ಕಂಥದ್ದು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾವೊಂದು ನರೇಂದ್ರ ಮೋದಿಯವರ ಆಡಳಿತದಲ್ಲಿ ದೇಶಕ್ಕೆ ಒಂದು ಸುಭದ್ರ ಸರ್ಕಾರವನ್ನು ತರಬೇಕು ಅಂತ ಹೇಳಿ ದೇಶದಾದ್ಯಂತ ಜನತೆಯ ಭಾವನೆಗಳೇನಿದೆ, ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿಗಳಾಗಿ ದೇಶದ ಒಂದು ಭದ್ರತೆ ಮತ್ತು ಆರ್ಥಿಕ ವ್ಯವಸ್ಥೆಗಳನ್ನ ಒಂದು ಉತ್ತಮವಾದ ರೀತಿಯಲ್ಲಿ ನಾಡಿನ ಜನತೆ ಮೆಚ್ಚತಕ್ಕಂಥ ರೀತಿಯ ಆಡಳಿತವನ್ನು ಜನತೆ ನಿರೀಕ್ಷೆ ಮಾಡಿ ಪ್ರತಿಯೊಬ್ಬರ ಒಂದು ಮನದಲ್ಲಿ ಮನಸ್ಸಿನಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಮತವನ್ನು ಕೊಡಬೇಕು ಅಂತಕ್ಕಂಥ ಭಾವನೆ ಇವತ್ತು ದೇಶದಾದ್ಯಂತ ಕಾಣ್ತಾ ಇದ್ದಾರೆ. ಇವತ್ತಿನ ಈ ಒಂದು ಮೈತ್ರಿಯ ಒಂದು ಸಂಬಂಧಗಳನ್ನು ಬೆಳೆಸಿರ್ತಕ್ಕಂಥದ್ದು ಕಳೆದ ವಿಧಾನಸಭೆಯ ಚುನಾವಣೆ ನಂತರ ರಾಜ್ಯದಲ್ಲಿ ಬಂದಿರತಕ್ಕಂಥ ಸರ್ಕಾರ ಅಧಿಕಾರಕ್ಕೆ ಬಂದ ಮರುಗಳಿಗೆ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಹಣದ ದಂಧೆಯನ್ನ ತೆಗೆದುಕೊಳ್ತಕ್ಕಂಥದ್ದು ಪ್ರಾರಂಭ ಮಾಡೋದು. ಅದಷ್ಟೇ ಅಲ್ಲ, ನಾಡಿನ ಗುತ್ತಿಗೆದಾರರುಗಳು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗಳನ್ನು ನಿರ್ಮಾಣ ಮಾಡಿದರು. ಅಧಿಕಾರಕ್ಕೆ ಬಂದ ಮರುಗಳಿಗೆ ಪ್ರಾರಂಭ ಆಯಿತು. ಅವರಿಗೆ ನಾಡಿನ ಸಂಪತ್ತನ್ನು ಲೂಟಿ ಮಾಡತಕ್ಕಂಥದ್ದು ಒಂದು ಕಡೆ, ಮತ್ತು ಕಳೆದ ಚುನಾವಣೆಯಲ್ಲಿ ಯಾವೊಂದು 5 ಗ್ಯಾರಂಟಿಗಳನ್ನ ಸರ್ಕಾರ ಬಂದರೆ ಕೊಡ್ತೀವಿ ಅಂತ ಹೇಳಿ ಮತವನ್ನು ಪಡೆದಿದ್ದಾರೆ. ಅದರಿಂದ ಮುಂದಕ್ಕೆ ಆಗ್ತಕ್ಕಂಥ ಈ ರಾಜ್ಯದ ಹಲವಾರು ರೀತಿಯ ಸಮಸ್ಯೆಗಳು ಏನಾಗಬಹುದು ಅಂತಕ್ಕಂಥ ಯೋಚನೆಯನ್ನು ತಾವೆಲ್ಲ ಮಾಡಬೇಕು ಅಂತಕ್ಕಂಥ ಮನವಿ ಮಾಡ್ತೇನೆ. ನಾನು ಬಡವರಿಗೆ ಕೆಲವು ಯೋಜನೆಗಳನ್ನು ಕೊಡ್ತಕ್ಕಂಥದ್ದಕ್ಕೆ ವಿರೋಧಿ ಅಲ್ಲ. ಸ್ವಾತಂತ್ರ್ಯ ಬಂದು 77 ವರ್ಷಗಳಾಗಿದೆ.
ಬಡತನ ಅಂತಕ್ಕಂಥದ್ದನ್ನ ಏನಾದರೂ ಹೋಗಲಾಡಿಸಿದ್ದಾರ? ಹಿಂದೆ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿ 1971ರಲ್ಲಿ ಗರೀಬಿ ಹಟಾವೋ ಮಾಡ್ತೀವಿ ಅಂತಕ್ಕಂಥ ಮಾತಿದ್ರು. ಅಂದ್ರೆ ಬಡತನವನ್ನ ಓಡಿಸ್ತೀವಿ ಅಂತಕ್ಕಂಥ ಘೋಷಣೆಯೊಂದಿಗೆ ಮತವನ್ನು ಪಡೆದಂಥದ್ದನ್ನು ಸ್ಮರಿಸ್ಕೊತೇನೆ ಈಗ. ಆದರೆ ಇವತ್ತು 2024ನೇ ಇಸ್ವಿಗೆ ಏನು ಬಂದಿದ್ದೇವೆ, ಈ ದೇಶದ ಬಡತನವನ್ನು ಹೋಗಲಾಡಿಸಲಿಕ್ಕೆ ಆಯ್ತಾ? ಇದನ್ನ ಯಾತಕ್ಕೆ ನಾನು ಹೇಳ್ತಾ ಇದ್ದೇನೆ, ಸ್ವಾತಂತ್ರ್ಯ ಬಂದು 77 ವರ್ಷಗಳಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ ಬಂದಂತ ಸರ್ಕಾರಗಳು. ಆದರೆ ಆ ಒಂದು ಯೋಜನೆಗಳನ್ನು ತರಬೇಕಾದ್ರೆ ಗುಣಾತ್ಮಕವಾದಂತ ನಾಡಿನ ಪ್ರತಿ ಕುಟುಂಬಗಳು, ಅದು ದಲಿತ ಸಮಾಜಗಳಿರಲಿ, ಹಿಂದುಳಿದ ವರ್ಗದ ಸಮಾಜಗಳಿರಲಿ, ಎಲ್ಲ ಸಮಾಜದ ಸರ್ವತೋಮುಖ ಅಭಿವೃದ್ಧಿಯನ್ನ ದೃಷ್ಟಿಯಲ್ಲಿಟ್ಟು ಮಾಡಬೇಕಾದಂತ ಸರ್ಕಾರಗಳು ಯಾವ ರೀತಿಯಲ್ಲಿ ವೈಫಲ್ಯತೆಯನ್ನು ಕಂಡಿದ್ದಾರೆ, ಇದೆಲ್ಲವನ್ನು ನಾನು ಸುದೀರ್ಘವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತು ನಿಮ್ಮಗಳಿಗೆ ಪ್ರತಿನಿತ್ಯ ಟಿವಿಗಳಲ್ಲಿ ಮಾಧ್ಯಮದ ಪತ್ರಿಕೆ ತೆಗೆದ್ರೆ 5 ಗ್ಯಾರಂಟಿ 5 ಗ್ಯಾರಂಟಿ ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಹೇಳ್ತಾರೆ. ಏನ್ ನುಡಿದಂತೆ ನಡೆದಿದ್ದೀರಿ? ಯಾವ ಬೆಲೆಯನ್ನು ತೆರ್ತಾ ಇದ್ದೀರಿ ನುಡಿದಂತೆ ನಡೀಲಿಕ್ಕೆ? ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿಯ ಯೋಜನೆಗಳಿಲ್ಲ, ಯಾವುದೇ ನೀರಾವರಿ ಯೋಜನೆಗಳಿಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ. ಮತ್ ಏನ್ ನೀವು ನುಡಿದಂತೆ ನಡೆದಿರೋದು? ನಮ್ಮ ತಾಯಂದ್ರಿಗೆ 2,000 ರೂಪಾಯಿ ನೀವು ಗೃಹಲಕ್ಷ್ಮಿ ಹೆಸರಲ್ಲಿ ಕೊಡ್ತಾ ಇದ್ದೀರಿ. 2,000 ರೂಪಾಯಿ ಏನು ಕೊಡ್ತಾ ಇದ್ದೀರಿ? ಇನ್ನು 4,000 ರೂಪಾಯಿ ಹೆಚ್ಚಿಗೆ ಮಾಡಿ ನಂದೇನು ತಕರಾರಿಲ್ಲ. ಇನ್ನು 4,000 ಮಾಡಿ. ಯಾಕೆಂದ್ರೆ ನಾನು ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಂದಾಗ ನಾನೊಂದು ಮಾತು ಹೇಳಿದ್ದೆ, ಈ ನಾಡಿನ ಹಿರಿಯ ತಂದೆ ತಾಯಿಗಳು ಯಾರಿಗೆ 75 ವರ್ಷ ಮೇಲಿದೆ ಅವರಿಗೆ ತಿಂಗಳಿಗೆ 5,000 ರೂಪಾಯಿಗಳನ್ನು ಕೊಡ್ತೀವಿ ಅಂತಕ್ಕಂಥ ಘೋಷಣೆ ಮಾಡಿದ್ದೆ. ಯಾಕೆಂದ್ರೆ ಆ ವಯಸ್ಸಿನಲ್ಲಿ ಅವರು ಜನ್ಮ ಕೊಟ್ಟಂತ ಮಕ್ಕಳು ಒಂದೊಂದು ಬಾರಿ ಕೆಲವು ಕುಟುಂಬದಲ್ಲಿ ಕೊನೆ ಹಂತದಲ್ಲಿ ಅವರ ಜವಾಬ್ದಾರಿಯನ್ನು ನೀವು ವಹಿಸ್ಕೋಬೇಕಾಗ್ತದೆ. ಒಂದು ಮಾತ್ರೆ ತಗೊಳ್ಳಿಕ್ಕೋ ಮಗದೊಂದಕ್ಕೋ ಆ ವಯಸ್ಸಿನಲ್ಲಿ ಸಂಕಟ ಅನುಭವಿಸ್ತಾರೆ. ಅದು ನನ್ನ ಕಾರ್ಯಕ್ರಮ ಇತ್ತು. ಅದಷ್ಟೇ ಅಲ್ಲ, ನಾಡಿನ ಪ್ರತಿ ಕುಟುಂಬಗಳೇನಿದ್ದಾವೆ, ಅದು ಯಾವುದೇ ಸಣ್ಣ ಸಮಾಜಗಳಿರಲಿ, ಶ್ರೀಮಂತ ಮಕ್ಕಳು ಯಾವೊಂದು ಶಿಕ್ಷಣವನ್ನು ಪಡೀತಾ ಇದ್ದಾರೆ, ಅದೇ ರೀತಿಯ ಶಿಕ್ಷಣವನ್ನ ಈ ನಾಡಿನ ಪ್ರತಿ ಬಡ ಕುಟುಂಬದ ತಂದೆ ತಾಯಿಗಳು ಅವರ ಮಕ್ಕಳಿಗೆ ಕೊಡಿಸಬೇಕು. ಅದಕ್ಕೆ ಸರ್ಕಾರವೇ ಉಚಿತವಾದಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಯೋಜನೆ ಈ ರಾಜ್ಯದಲ್ಲಿ ತರಬೇಕು ಅಂತಕ್ಕಂಥದ್ದು ನನ್ನ ಕಾರ್ಯಕ್ರಮ. ಇವತ್ತು ನೀವು 2000 ರೂಪಾಯಿ ತಗೊಂಡು ನಿಮ್ಮ ಕುಟುಂಬದಲ್ಲಿ ಜನ್ಮ ಕೊಟ್ಟಂತ ಒಂದು ಮಗುನ LKGಗೋ UKGಗೋ ಸೇರಿಸಬೇಕು ಅಂದ್ರೆ ಎಷ್ಟು ಡೊನೇಷನ್ ಕಟ್ಟಬೇಕು ನೀವು? 60,000, 50,000, 70,000 ಕಟ್ಟಬೇಕು. ತಿಂಗಳಿಗೆ 4,000, 5,000 ರೂಪಾಯಿ ಕಟ್ಟಬೇಕು. ಈ 2,000 ರೂಪಾಯಿ ಏನ್ ಮಾಡ್ತೀರಿ? ಆಯ್ತು, 2,000 ಕೊಟ್ಟಿದ್ದಾರೆ, ಅದಕ್ಕೆ ಯಾರು ಬೆಲೆ ತೆರ್ತಾ ಇರೋದು? ಏನ್ ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರ ಮನೆಯಿಂದ ಬಂದು ಕೊಡ್ತಾ ಇದ್ದಾರ ನಮ್ಮ ತಾಯಂದ್ರಿಗೆ? ಈ ತಾಯಂದ್ರಿಗೆ 2,02,000 ರೂಪಾಯಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೊಡ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಶ್ರಮಜೀವಿಗಳು, ನಮ್ಮ ಹಿರಿಯರು, ನಮ್ಮ ಯುವಕರು, ನಿಮ್ಮ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ನಿಮ್ಮ ಜವಾಬ್ದಾರಿ ಏನಿದೆ, ಇತ್ತೀಚೆಗೆ ನಾವು ಸರ್ಕಾರಗಳೇ ನಿಮಗೆ ಹೆಚ್ಚಿನ ಒಂದು ಮದ್ಯ ಸೇವಿಸ್ತಕ್ಕಂಥ ಒಂದು ಪ್ರೋತ್ಸಾಹ ಕೊಟ್ಟು ಬಿಟ್ಟಿದೆ. ನೀವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಶ್ರಮ ಪಟ್ಟು ದೇಹಕ್ಕಾಗಿರ್ತಕ್ಕಂಥ ದಂಡನೆಗೆ ಸ್ವಲ್ಪ ಸ್ವಲ್ಪ ದೇಹಕ್ಕಾಗಿರೋ ಶ್ರಮ ಕಡಿಮೆ ಮಾಡ್ಕೋಬೇಕು ಅಂತೇಳಿ ಸಾಯಂಕಾಲ ಆ ಮದ್ಯದ ಅಂಗಡಿಗಳ ಮುಂದೆ ಹೋಗಿ ಒಂದು ಸಣ್ಣ ಕ್ವಾರ್ಟರ್ ಬಾಟ್ಲು ತಗೊಳ್ಳಕ್ಕೆ ಮೊದಲಿದ್ದಿದ್ದು 25-30 ರೂಪಾಯಿ, ಈಗ 250 ರೂಪಾಯಿ ಕೊಡಬೇಕು. ಇಲ್ಲಿ ನಮ್ಮ ತಾಯಂದ್ರಿಗೆ 2,000 ಕೊಡ್ತೀವಿ ಅಂತ ಹೇಳಿ ದೊಡ್ಡ ದೊಡ್ಡ ಬಣ್ಣದ ಜಾಹೀರಾತು ಹಾಕುತ್ತಾರೆ. 2,000 ಇಲ್ಲಿ ಕೊಟ್ಟು ಆ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ಯಜಮಾನರುಗಳ ಜೋಬಿಗೆ 5,000 6,000 ಬೆಲೆ ತರತಕ್ಕಂಥ ಕೆಲಸ ಮಾಡಿ ಪಿಕ್ ಪ್ಯಾಕೆಟ್ ಕೆಲಸ ಮಾಡ್ತಿರೋ ಸರ್ಕಾರ ಇದು. ನನ್ನ ಅಭಿಪ್ರಾಯದಲ್ಲಿ ಪಿಕ್ ಪ್ಯಾಕೆಟ್ ಸರ್ಕಾರ ಇದು. ನೀವು ಯಾವುದೋ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಹೋದ್ರೆ ರಿಜಿಸ್ಟರ್ ಮಾಡಿಸ್ಕೊಳಕ್ ಆಗ 20 ರೂಪಾಯಿ 30 ರೂಪಾಯಿ ಇದ್ದಿದ್ದು ಸ್ಟ್ಯಾಂಪ್ ಡ್ಯೂಟಿ ಇವತ್ತು 500 ರೂಪಾಯಿ 300 ರೂಪಾಯಿ 200 ರೂಪಾಯಿ ಹೋಗಿದೆ. ಇದೆಲ್ಲ ನಿಮ್ಮ ತೆರಿಗೆ ಕಟ್ಟಿ ಈ ತೆರಿಗೆ ಎಲ್ಲ ಇವರು ನಾವು ಏನೋ ಕೊಡಿದ್ದೆ, ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ನಾನು ರೈತರು ಸಾಲ ಮನ್ನಾ ಮಾಡಿದೆ. ದಯವಿಟ್ಟು ಇವೆಲ್ಲ ಯೋಚನೆ ಮಾಡಿ. ಅದು ಸ್ವತಂತ್ರವಾದ ಸರ್ಕಾರ ಅಲ್ಲ ನಂದು. ನಾನು ನಿಂತಿದ್ದು 39 ಜನ ನಮ್ಮ ಶಾಸಕರು ಗೆದ್ದಂಥದ್ದು. ರೈತರ ಆತ್ಮಹತ್ಯೆ ಪ್ರಕರಣ ಏನಿತ್ತು, ನಮ್ಮ ರೈತರಿಗೆ ಚುನಾವಣೆಗೆ ಮುಂಚೆ ಮಾತು ಕೊಟ್ಟಿದ್ದೆ, ಆತ್ಮಹತ್ಯೆಗೆ ಶರಣಾಗಬೇಡಿ, ನಿಮ್ಮ ಕುಟುಂಬಗಳನ್ನು ಅನಾಥ ಮಾಡ್ಕೋಬೇಡಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಿಮ್ಮ ಸಂಪೂರ್ಣ ಸಾಲ ಮನ್ನಾ ಮಾಡಿಕೊಡ್ತೀನಿ ಅಂತ. ಸಂಪೂರ್ಣ ಸಾಲ ಮನ್ನಾ ಮಾಡಲಿಕ್ಕೆ ಸರ್ಕಾರವು ನನಗೆ ಅಲ್ಲಿ ಬೆಂಬಲ ಕೊಟ್ಟಂತವ್ರು ಏನಿದ್ದಾರೆ ಅವ್ರು ಹೇಳಿದ್ರು, ರೈತರ ಸಾಲ ಮನ್ನಾಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಮಾಡಿರ್ತಕ್ಕಂಥ ಯಾವ ಕಾರ್ಯಕ್ರಮಗಳನ್ನು ನಿಲ್ಲಿಸಬಾರದು, ನಾವು ಹಂಚಿಕೆ ಮಾಡಿರ್ತಕ್ಕಂಥ ಹಣ 1 ರೂಪಾಯಿ ಕಡಿಮೆ ಮಾಡಬಾರದು. ಆಯ್ತರಪ್ಪ ಹೇಳಿದೆ, ನಿಮ್ಮ ಎಲ್ಲಾ ಕಾರ್ಯಕ್ರಮ ಮುಂದುವರ್ಸ್ಕೊಡ್ತೀನಿ, ನೀವು ಏನು ಇಷ್ಟು ಹಣ ಬೇಕು ಅಂತೀರಿ ಅದನ್ನು ಹೊಂದಿಸ್ಕೊಡ್ತೀನಿ, ನನ್ನ ರೈತರಿಗೆ ನಾನು ಸಾಲ ಮನ್ನಾ ಮಾಡ್ತಕ್ಕಂಥದ್ದು ವಿರೋಧ ಮಾಡಬೇಡಿ ಅಂತ ಹೇಳಿ 25,000 ಕೋಟಿ ಸಾಲ ಮನ್ನಾನ 14 ತಿಂಗಳಲ್ಲಿ ಮಾಡ್ತಕ್ಕಂಥ ನಿರ್ಧಾರ ಮಾಡಿದೆ. ಇವತ್ತು ನಿಮ್ಗೆ ಕೇಳ್ತೀನಿ, ಈ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ, ಕೇಂದ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ, ನಮ್ಮ ತೆರಿಗೆ ನಮ್ಮ ಹಣ ಅಂತ ಕೂಗ್ತಾವ್ರೆ. ನಾನು 25,000 ಕೋಟಿ ರೈತರು ಸಾಲ ಮನ್ನಾ ಮಾಡೋದಲ್ಲ, ನಿಮಗೇನಾದ್ರೂ ತೆರಿಗೆ ಜಾಸ್ತಿ ಹಾಕೋದ್ನ, ಸಾಲ ಮನ್ನಾ ಮಾಡಲಿಕ್ಕೆ ದುಡ್ಡು ಖಜಾನೆ ಇಲ್ಲ ಅಂತೇಳಿ ಹೆಚ್ಚುವರಿಯಾಗಿ ನಿಮ್ಮ ಮೇಲೆ ತೆರಿಗೆ ಹಾಕೋದ್ನ ರಾಜ್ಯದ ಜನತೆ ಮೇಲೆ ದುಡ್ಡು ಕಟ್ಟಿ ಅಂತ ಹೇಳದ್ನ, ಇಲ್ಲ ಕೇಂದ್ರ ಸರ್ಕಾರದ ಮುಂದೆ ನರೇಂದ್ರ ಮೋದಿ ಅವರ ಮುಂದೆ ಹೋಗಿ ಸಾಲ ಮನ್ನಾ ಮಾಡಿದ್ದೇನೆ 25,000 ಕೋಟಿ, ಸರ್ಕಾರದಲ್ಲಿ ದುಡ್ಡು ಖಜಾನೆ ಕಡಿಮೆ ಆಗಿದೆ, ನೀವು ಕೇಂದ್ರ ಸರ್ಕಾರದಿಂದ ಕೊಡಿ ಅಂತ ಹೋಗಿ ಕೇಳದ್ನ? ಇವ್ರ ತರ ಯಾವುದೂ ಮಾಡಲಿ, ನೀವು ಕೊಟ್ಟ ನಿಮ್ಮ ಹಣ, ನೀವು ಕಟ್ಟಿರ್ತಕ್ಕಂಥ ನಿಮ್ಮ ತೆರಿಗೆ ಹಣವನ್ನೇ ರೈತರು ಸಾಲ ಮನ್ನಾ ಮಾಡಿದ್ದಷ್ಟೇ ಅಲ್ಲ, ಕಾಂಗ್ರೆಸ್ ಏನೇನು ಕಾರ್ಯಕ್ರಮಗಳನ್ನು ಮುಂದುವರಿಸಿದ್ರು ಅದು ಎಲ್ಲದಕ್ಕೂ ಹಣವನ್ನು ಬಿಡುಗಡೆ ಮಾಡಿಕೊಟ್ಟೆ. ಇದು ನಾನು ಈ ನಾಡಿನ ಜನತೆಯ ಪರವಾಗಿ ಕೆಲಸ ಮಾಡಿದ್ದು. ನಾನು ನಮ್ಮ ಹೆಣ್ಣು ಮಕ್ಕಳಿಗೆ, ತಾಯಂದ್ರಿಗೆ ಮೊನ್ನೆ ತುಮಕೂರಿನಲ್ಲಿ ಮಾತನಾಡಬೇಕಾದ್ರೆ ಈ ಗ್ಯಾರಂಟಿ ಕಾರ್ಯಕ್ರಮದ ಬಗ್ಗೆ ಎಚ್ಚರಿಕೆಯಿಂದ ಇರಲಿಕ್ಕೆ ಅಂತ ಹೇಳಿ, ಇದಕ್ಕೆ ಬರಡಾಗಿ ಮತ ಹಾಕಬೇಡಿ ಅಂತ ಹೇಳಿ ನಾನೇನೋ ಭಾಷಣ ಮಾಡಿದ್ರೆ, ಅಯ್ಯೋ ಈ ರಾಜ್ಯದ ಮಹಿಳೆಯರಿಗೆ kumaraswamy ಅವಮಾನ ಮಾಡ್ಬಿಟ್ಟ ಅಂತ ಹೇಳಿ ಪಾಪ ತುಂಬಾ ನೋವು ಪಟ್ಬಿಟ್ರು ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷ ಹೇಳಿದ್ದಾರೆ. ಇಂದಿರಾ ಗಾಂಧಿ ಸತ್ತೋದಾಗ ಮಾತ್ರ ಅವ್ರಿಗೆ ನೋವಾಗಿತ್ತು ಹೃದಯಕ್ಕೆ. ನಾನು ಮೊನ್ನೆ ಹೇಳಿಕೆ ಕೊಟ್ಟಿದ್ದು ತುಂಬಾ ನೋವಾಗ್ಬಿಡ್ತಂತವ್ರಿಗೆ. ಅದಾದ ಮೇಲೆ ನಾನು ಹೇಳಿದ್ದು, ರಾಜ್ಯದ ಜನತೆಯ ಮೇಲೆ ರಕ್ತ ಇರ್ತಾ ಇದ್ದೀರಿ, ಅವರ ಶ್ರಮ ಏನಿದೆ ಆ ಶ್ರಮದ ಹಣವನ್ನ ಇವತ್ತು ಸರ್ಕಾರ ತೆರಿಗೆ ರೂಪದಲ್ಲಿ ಲೂಟಿ ಮಾಡ್ತಾ ಇದ್ದೀರಿ ಈ ಕಾರ್ಯಕ್ರಮಗಳ ಹೆಸರಿನಲ್ಲಿ. ಇದನ್ನ ಎಚ್ಚರಿಕೆಯಿಂದ ಗಮನಿಸಿ ಅಂತಕ್ಕಂಥದ್ದನ್ನ ನನ್ನ ತಾಯಂದ್ರಿಗೆ ಹೇಳಿದ್ದೇ ನನ್ನ ತಪ್ಪ.
ನಾನು 2006 ಮುಖ್ಯಮಂತ್ರಿ ಇದ್ದಾಗ, ನಾನು ಗ್ರಾಮ ವಾಸ್ತವ್ಯಕ್ಕೆ ಹಳ್ಳಿಗಳಿಗೆ ಬಂದಾಗ ನನ್ನ ಹಳ್ಳಿಯ ತಾಯಂದ್ರು ನನ್ನ ಮುಂದೆ ಒಂದು ಬೇಡಿಕೆ ಇಟ್ಟರು. ನಮ್ಮ ಹಳ್ಳಿಗಳಲ್ಲಿ ಇವತ್ತು ಸಾರಾಯಿ ಕುಡಿದು ಆರೋಗ್ಯ ಕೆಡಿಸ್ಕೊಂಡು ಸಾರಾಯಿ ಕುಡಿದು ಬಂದು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ, ದಯವಿಟ್ಟು ಏನಾದರೂ ಮಾಡಿ ಸಾರಾಯಿ ನಿಲ್ಸಪ್ಪ ಅಂದ್ರು. ನಾನು ಅವತ್ತು ಸಾರಾಯಿ ಮುಂದುವರಿಸಿದ ನಮ್ಮ ರಾಜ್ಯದಲ್ಲಿ ಕೆಟ್ಟ ಕೆಮಿಕಲ್ಗಳನ್ನು ಮಿಕ್ಸ್ ಮಾಡಿ ನಿಮ್ಮ ಆರೋಗ್ಯವನ್ನು ಕೆಡಿಸಿ ನಿಮ್ಮ ಜೀವನ ಹಾಳು ಮಾಡ್ತಾ ಇದ್ದಂತ ಆ ಕೆಟ್ಟ ವ್ಯವಸ್ಥೆಯನ್ನ ನನ್ನ ತಾಯಿದ್ರು ನನ್ನ ಮುಂದೆ ಹೇಳಿದಾಗ, ಅದಕ್ಕೆ ನಿಮಗೆ ಗೊತ್ತಿಲ್ಲ ನಿಮ್ಮಗಳಿಗೆ, ಆ ಸಾರಾಯಿ ಸರಬರಾಜು ಮಾಡ್ತಾ ಇದ್ರಲ್ಲ, ಎಷ್ಟು ಕೋಟಿ ಹಣ ನನಗೆ ಆಮಿಷ ಒಡ್ಡಿದ್ರು. ನಾನು ಒಂದೇ ಮಾತು ಹೇಳಿದೆ, ಇದರಿಂದ ನನ್ನ ಸರ್ಕಾರನ ನಡೆಸಬೇಕಾಗಿಲ್ಲ, ಇದರಿಂದ ನಾನು ಚುನಾವಣೆ ನಡೆಸಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ನಿಮಗೆ ರಾಜಿ ಪ್ರಶ್ನೆ ಇಲ್ಲ, ನಡೆಯುವ ಆಚೆಗೆ ಅಂತ ಕಳಿಸಿ ಅವತ್ತು ಸಾರಾಯಿಯನ್ನು ಸಂಪೂರ್ಣ ಈ ರಾಜ್ಯದಲ್ಲಿ ನಿಷೇಧ ಮಾಡಿದೆ. ಇದು ನನ್ನ ಹಳ್ಳಿಯ ಬಡ ತಾಯಂದಿರ ನೋವಿಗೆ ಸ್ಪಂದಿಸಿದ್ದೇನೆ. ಇದು ನನ್ನ ತಾಯಂದಿರ ನಾನು ಅವಮಾನ ಮಾಡಿದ್ದೀನಿ. ನಾನು ಹೆಣ್ಮಕ್ಳು ಸೈಕಲ್ ಕೊಡುವಂಗಿರಲಿ, ಹಲವಾರು ಕುಟುಂಬದಲ್ಲಿ ಆನ್ಲೈನ್ ಲಾಟ್ರಿ ವ್ಯಾಮೋಹಕ್ಕೊಳಗಾಗಿ ದುಡಿಮೆ ಮಾಡಿದ ಹಣ ಎಲ್ಲ ಸಾಯಂಕಾಲ ಬಹುಶಃ ನೀವೆಲ್ಲ ಮರೆತು ಬಿಟ್ಟಿರಬೇಕು, ದೊಡ್ಡ ಕೆಲವು ಇನ್ನೂ ಜ್ಞಾಪಕದಲ್ಲಿರ್ತದೆ. ಇಂಥವು ಅಂಗಡಿಗಳು ಓಪನ್ ಮಾಡ್ಕೊಂಡಿದ್ರು ರಸ್ತೆಯಲ್ಲಿ, ಪೇಟೆ ಬೀದಿಲಿ ಆನ್ಲೈನ್ ಲಾಟ್ರಿ. ಸಾಯಂಕಾಲ ಆಯ್ತು ಅಂದ್ರೆ ತುಂಬಿರವ್ರಿ ಜಾತ್ರೆ. ನನ್ನ ಹತ್ರ ಬೆಳಗ್ಗೆ ಒಂದು ದಿನ ಬಂದು ಒಬ್ಬ ಹಳ್ಳಿಯ ಹುಡುಗ, ನಾನು ಈ ಆನ್ಲೈನ್ ಲಾಟ್ರಿ ವ್ಯಾಮೋಹಕ್ಕೊಳಗಾಗಿ ಏನೋ ಸಂಪಾದನೆ ಮಾಡ್ತೀನಿ ಅಂತ ಸಾಲ ಮಾಡಿದ್ದೀನಿ, ಈಗ 2 ಲಕ್ಷ ಸಾಲ ತೀರಿಸಬೇಕಾಗಿದೆ, ನೀನು ನನಗೆ ನೆರವು ನೀಡದೇ ಇದ್ರೆ ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಬೆಳಗ್ಗೆ 6 ಗಂಟೆಗೆ ನಾನು ಮುಖ್ಯಮಂತ್ರಿ ಇದ್ದಾಗ ಬಂದು ಹೇಳಿದ್ರು. ಅವತ್ತೇ ತೀರ್ಮಾನ ಮಾಡಿದೆ, ಈ ರಾಜ್ಯದಲ್ಲಿ ಆನ್ಲೈನ್ ಲಾಟ್ರಿಯನ್ನ ಅಷ್ಟೇ ಅಲ್ಲ, ಇಡೀ ಲಾಟ್ರಿಯನ್ನ ಈ ರಾಜ್ಯದಲ್ಲಿ ಬಂದ್ ಮಾಡಬೇಕು ಅಂತ ಹೇಳಿ ಅವತ್ತು ನಿಷೇಧ ಮಾಡಿದಂಥದ್ದು, ರದ್ದು ಮಾಡಿದಂಥದ್ದು ನಿಮ್ಮ ಮುಂದೆ ಹೇಳ್ತಾ ಇದ್ದೆ. ಹಲವಾರು ವಿಷಯಗಳನ್ನು ನಾನು ಹೇಳಬಲ್ಲೆ.